ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel ಎವರಿಗೊಂದು.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮಾನ್ಯ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ಅವರ ವಾಸಸ್ಥಳವಾದ ನರಸಿಂಹಗಿರಿ ಗ್ರಾಮದಲ್ಲಿ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ನಿಯಮಿತ ಬಳ್ಳಾರಿ ಹಾಗೂ ವಿಜಯನಗರ 2021-22, 2022-23ನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊರೆದ ಕೊಳವೆ ಬಾವಿಗಳಿಗೆ ತಾಲೂಕಿನಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಪಂಪ್ಸೆಟ್ ಮತ್ತು ಪೂರಕವಾದ ಸಾಮಗ್ರಿಗಳ ರೈತರಿಗೆ ವಿತರಣೆ ಕಾರ್ಯಕ್ರಮವನ್ನು ಕೈಗೊಂಡ ನಮ್ಮ ಸರ್ಕಾರ ಬಡವರ ಪರವಾದ ಸರ್ಕಾರ ಎಂದು ತಿಳಿಸಿ, ಶಾಸಕರ ಮನೆಯ ಮುಂದೆ ಪ್ರತಿದಿನಾಲೂ ಕ್ಷೇತ್ರದ ರೈತರು ತಮಗೆ ಅವಶ್ಯಕತೆ ಇರುವ ಗಂಗಾ ಕಲ್ಯಾಣ ಯೋಜನೆ ಮಾಡಿಕೊಡಿ ಎಂದು ಕುರಿತು ಸಾವಿರಾರು ಜನರು ಬಂದು ಮನವಿ ಸಲ್ಲಿಸಿದ್ದಾರೆ. ಆದ್ದರಿಂದ ಈ ಒಂದು ಯೋಜನೆ ತುಂಬ ಮುಖ್ಯವಾದದ್ದು ಹಾಗೂ ನಮ್ಮ ವೈಯಕ್ತಿಕ ಕನಸಿನ ಯೋಜನೆ ಮತ್ತು ರೈತರ ಜೀವನಾಡಿಯಾದ ಒಳ್ಳೆಯ ಯೋಜನೆ ಇದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಗಳ ಇಲಾಖೆಯ ಅಧಿಕಾರಿಗಳು ಕೆ ಈಶ್ವರಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯರು ಕುಸ್ತಿ ದುರ್ಗಣ್ಣ, ಗುಣಸಾಗರ್ ಕೃಷ್ಣಪ್ಪ ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದರು. ವರದಿ ರಾಘವೇಂದ್ರ ಸಾಲೋಮನೆ, ಕೂಡ್ಲಿಗಿ.
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ 21-22, 22-23ನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆ ಫಲಾನುಭವಿಗಳಿಗೆ ಸುಮಾರು ಇವತ್ತು 51 ಫಲಾನುಭವಿಗಳಿಗೆ ನಾವು ಪರಿಕರಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮವರ ಸ್ವಗ್ರಾಮ ನರಸಿಂಹಕೆರೆ ಗ್ರಾಮದಲ್ಲಿ ನಮ್ಮ ತೋಟದ ಮನೆಯಲ್ಲಿ ಹಮ್ಮಿಕೊಂಡಿದ್ವಿ. ಇದು ಭಾಳ ದಿವಸದಿಂದ ಪೆಂಡಿಂಗ್ ಇದ್ದದ್ದು. ಈಗ ಜಸ್ಟ್ ನೋಡ್ತಾ ಇದ್ದರೆ ತುಂಬ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸು, ISI mark ಇರೋದು ಮತ್ತು ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಪಂಪು ಮತ್ತು ಮೋಟರ್ಸು ಮತ್ತು ಕೇಬಲ್ ಎಲ್ಲ ಕೊಟ್ಟಿದ್ದಾರೆ ಇವತ್ತು. ಸೊ ನಾವು ಅದನ್ನೇ ಜಸ್ಟ್ ಅವ್ರಿಗೆ ಹೇಳ್ತಾ ಇದ್ವಿ. ಇದು ಒಂದು ನಮ್ಮ ಸರ್ಕಾರದ ಮತ್ತು ವೈಯಕ್ತಿಕವಾಗಿ ನನ್ನ ಒಂದು ಕನಸಿನ ಯೋಜನೆ ಗಂಗಾ ಕಲ್ಯಾಣ ಅನ್ನೋದು. ಯಾಕೆ ಅಂತಂದರೆ ಬೆಳಿಗ್ಗೆ ಎದ್ದರೆ ನಾನು 7 ಗಂಟೆಗೆ ಒಂದು 500 ಜನ ಬಂದು ಕೂತ್ಕೊಂಡಿರ್ತಾರೆ. ಮಳೆಗಾಲ ಬಂತು, ಸ್ವಲ್ಪ ರಾತ್ರಿ ಚೆನ್ನಾಗಿ ಮಳೆ ಬಂತಂದರೆ ಬೆಳಗ್ಗೆ ಒಬ್ಬರೂ ಇರಲ್ಲ. ಅಂದರೆ ಇಷ್ಟೇ ತಾತ್ಪರ್ಯ ಇಷ್ಟೇ, ಅವ್ರಿಗೆ ಏನು ಕೆಲಸ ಇಲ್ಲ, ಕೃಷಿ ಆಧಾರಿತ ಜನ, ಒಣ ಭೂಮಿ ಇರ್ತದೆ. ಸೊ ಕೃಷಿ ಆಧಾರಿತ ಸುಮಾರು 1,10,000 ಎಕರೆ ನಮ್ಮ ತಾಲೂಕಿನಲ್ಲಿ ಕೃಷಿ ಭೂಮಿ ಇದೆ. ಅದರಲ್ಲಿ ಕೇವಲ 6,500ರಿಂದ 7,000 ಎಕರೆ ಮಾತ್ರ ನೀರಾವರಿ ಇದೆ. ಅದು ಪಂಪ್ಸೆಟ್ ಆಧಾರಿತ ನೀರಾವರಿ ಇದೆ. ಸೊ ಇನ್ನು ಭಾಳ ಭಾಳ ನಾವು ಒಣಭೂಮಿ ಇದೆ. ಸೊ ಅದರಿಂದ ಭಾಳ ಜನ ಈ ಸಣ್ಣ ಹಿಡುವಳಿದಾರರು, ಸಣ್ಣ ರೈತರು ಏನಿದ್ದಾರೆ, ಭಾಳ ಭಾಳ ಬೇಡಿಕೆ ಇರೋಂಥದ್ದು. ನನಗೆ ಯಾವಾಗ ಫೋನ್ ಮಾಡಿದ್ರು, ಯಾವಾಗ ಸಿಕ್ಕರೂ ರೈತರು ಕೇಳೋದಿದೆ, ನಮ್ಗೊಂದು ಗಂಗಾ ಕಲ್ಯಾಣ ಕೊಡಿಸಿ, ನಮ್ಗೊಂದು ಗಂಗಾ ಕಲ್ಯಾಣ ಕೊಡಿಸಿ ಅಂತ. ಸೊ ಇದು ನನಗೆ ನನ್ನ ಮನಸ್ಸಿಗೆ ಭಾಳ ಹತ್ತಿರವಾದಂಥ ಯೋಜನೆ. ಯಾಕೆಂತಂದರೆ ಅವರಿಗೆ ಕೆಲಸ ಏನಪ್ಪ ಅಂತಂದರೆ ಕೃಷಿ ಮಾತ್ರ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಟ್ಟು ಇನ್ನೂ ಒತ್ತು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟರೆ ಭಾಳ ಜನಗಳಿಗೆ ಈ ಯೋಜನೆಯನ್ನು, ಗಂಗಾ ಕಲ್ಯಾಣ ಯೋಜನೆಯನ್ನು ತಲುಪಿಸೋಂಥ ಕೆಲಸ ಆದರೆ ರೈತರಿಗೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿರ್ತಾರೆ. ಸೊ ನಮ್ಮ ಒತ್ತಡ, ನಮಗೆ ಒತ್ತಡ ಸ್ವಲ್ಪ ಕಡಿಮೆ ಆಗಿ ಅವ್ರ ಜೀವನ ಮಟ್ಟ ಸುಧಾರಣೆ ಆಗ್ತದೆ. ಅದಕ್ಕೋಸ್ಕರ ನಾನು ಅದೇ ಹೇಳ್ತಿದ್ದೆ, ಟೆಂಡರ್ ಪ್ರೊಸೆಸ್ ಆಗಿರ್ಬೋದು, ಫಲಾನುಭವಿಗಳ ಆಯ್ಕೆ ಆಗಿರ್ಬೋದು. ನಾನು ಮತ್ತೆ ತುಂಬ ಸ್ಪಷ್ಟವಾಗಿ ಹೇಳಿದೆ, ಫಲಾನುಭವಿಗಳ ಆಯ್ಕೆಯಲ್ಲಿ ನಮ್ಮ ಅವಧಿಯಲ್ಲಿ ಯಾವುದೇ ರೀತಿ ಗೊಂದಲ ಮತ್ತು ಅವ್ಯವಹಾರಕ್ಕೆ, ಭ್ರಷ್ಟಾಚಾರಕ್ಕೆ, ದಲ್ಲಾಳಿಗಳಿಗೆ, ಬ್ರೋಕರ್ಸ್ಗೆ ಅವಕಾಶ ಇರೋದಿಲ್ಲ, ಆಯಿತಾ? ಸೊ ಸ್ಪಷ್ಟವಾಗಿ ನಾವೇ ಖುದ್ದಾಗಿ ಒಳ್ಳೊಳ್ಳೆ ಫಲಾನುಭವಿಗಳನ್ನ, ಅರ್ಹ ಫಲಾನುಭವಿಗಳನ್ನ, ಬಡವರನ್ನ, ಯಾರು ಮುಖಂಡರನ್ನ, ಯಾರು ಇರಂತರ್ನ, ಯಾರೋ ನಕಲಿ ಹೆಸರುಗಳು, ನಕಲಿ ಇದ್ರದ್ದು ಸೃಷ್ಟಿ ಮಾಡೋಂಥವ್ರನ್ನ ಯಾರಿಗೂ ಅವಕಾಶ ಕೊಡೋದಿಲ್ಲ. ನೇರವಾಗಿ ಬಡವರಿಗೆ ಉಚಿತವಾಗಿ ಈ ಗಂಗಾ ಕಲ್ಯಾಣನ ಯೋಜನೆಯನ್ನು ತಲುಪಿಸೋಂಥ ಕೆಲಸ ನಾವು ಖಂಡಿತ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಸಣ್ಣ ನೀರಾವರಿ ಇಲಾಖೆಯಿಂದ ಇತಿಹಾಸದಲ್ಲೇ ಯಾವತ್ತೂ ಕೊಡದಂಥದ್ದೇ ಮೊನ್ನೆ ಹೋದ ವರ್ಷ 24-25ನೇ ಸಾಲಿನಲ್ಲಿ 80 ಲಕ್ಷ TSP, 50 lakh SCP ಅನುದಾನದಲ್ಲಿ ಸುಮಾರು 20 ಜನಕ್ಕೆ TSPಲಿ, ಸುಮಾರು 12 ಜನಕ್ಕೆ SCPಲಿ ಇವತ್ತು ಆಗಲೇ ಕೇವಲ 1.5 ತಿಂಗಳಲ್ಲಿ ಟೆಂಡರ್ ಆಗಿ ಬೋರೆಲ್ಲ ಕೊರೆಸಿ ಆಗಲೇ ಪಂಪು ಮೀಟ್ರ್ ಕೊಡೋಂಥ ಕೆಲಸ ಮಾಡಿದ್ದೀವಿ. ಈ ವರ್ಷನೂ ಇನ್ನೂ ಹೆಚ್ಚಿನ ರೀತಿ ಅನುದಾನ ಸಣ್ಣ ನೀರಾವರಿ ಇಲಾಖೆಯಿಂದ ಗಂಗಾ ಕಲ್ಯಾಣಕ್ಕೆ ಬರ್ತಾ ಇದೆ. ಅದೇ ರೀತಿ ಈಗ 23-24, 24-25ನೇ ಸಾಲಿನ ಗಂಗಾ ಕಲ್ಯಾಣ ಯೋಜನೆಗಳು ಈಗ ಟೆಂಡರ್ ಪ್ರೊಸೆಸ್ ಇದೆ. ಆದಷ್ಟು ಬೇಗ ಇದೆಲ್ಲ ಆಗಿ ಅವರಿಗೆ ಸಾಮಾನ್ಯ ನಮ್ಮ ಬಡ ಕೃಷಿ ಕಾರ್ಮಿಕರಿಗೆ, ಕೃಷಿ ರೈತರಿಗೆ ಕೊಡೋಂಥ ಕೆಲಸ ನಾವು ಶೀಘ್ರದಲ್ಲೇ ಮಾಡಿ ಅವ್ರಿಗೆ ಅವ್ರ ಜೀವನ ಮಟ್ಟ ಸುಧಾರಣೆ ಮಾಡೋದಕ್ಕೆ ನಮ್ಮ ಸರ್ಕಾರ ಖಂಡಿತ ಅವ್ರ ಪರವಾಗಿ ಯಾವತ್ತೂ ಜನಪರವಾದ ಕಾರ್ಯಕ್ರಮಗಳಿಗೆ ರೂಪಿಸಿಕೊಂಡು ಬಂದಿರೋಂಥ ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಮುಂದಿನ ದಿನಗಳಲ್ಲಿ ಕೂಡ ಬಡವರ ಪರವಾಗಿ ಅಂತ ಉತ್ತಮ ಕಾರ್ಯಗಳನ್ನು ನಾವು ಮಾಡ್ತೀವಿ.
ಇವತ್ತು ಒಟ್ಟು ಟೋಟಲ್ ಎಷ್ಟು ಇವತ್ತು?
51 ಜನ ಫಲಾನುಭವಿಗಳಿಗೆ, ಇನ್ನು 40 ಜನ, ಇನ್ನು 40 ಈ ಸ್ಕೀಮಲ್ಲಿ ಇನ್ನು 40 ಜನ ಕೊಡೋದಿದೆ. ಎಷ್ಟು ದಿವಸ ಆಗ್ತದೆ ಇನ್ನೊಂದು ವಾರದಲ್ಲಿ ಮತ್ತೆ ಉಳಿದಿದ್ದ 40 ಜನಕ್ಕೆ ಕೊಡೋಂಥ ಕೆಲಸ ಮಾಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ಸ್ಕೀಮಲ್ಲಿ ಎಲ್ಲ ಬರೋ ಇದ್ದಾವೆ, ಅದನ್ನು ಕೂಡ ಶೀಘ್ರದಲ್ಲೇ ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಕೊಡೋಂಥ ಕೆಲಸ ಮಾಡ್ತೀವಿ.
ಈ ಕ್ಷೇತ್ರದಲ್ಲಿ ಗಂಗಾ ಕಲ್ಯಾಣ ಅತಿ ಹೆಚ್ಚು ಬೇಡಿಕೆ ಅರ್ಜಿಗಳೇ ಜಾಸ್ತಿ ಇದಾವೆ.
ಹೌದು ಹೌದು ಹೌದು, ನಾನು ಹೇಳಿದ್ನಲ್ಲ, ನನಗೆ ಮೊರಾರ್ಜಿ ಶಾಲೆ ಮತ್ತೆ ವಸತಿ ಶಾಲೆಗೆ ಮತ್ತೆ ಗಂಗಾ ಕಲ್ಯಾಣಕ್ಕೆ ಅತಿ ಬೇಡಿಕೆ ಇರೋದು.
ಈಗ ಅದು.
ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಇದನ್ನು ಒಳ್ಳೆ ರೀತಿಯಲ್ಲಿ ಜನಗಳಿಗೆ ಉಪಯೋಗ ಆಗುವಂಥ ಕೆಲಸ ನಾನೇನೆ ಈಗ ಸಪ್ರೇಟಾಗಿ ಸರ್ವೆ ಮಾಡಿಸಿ ಅರ್ಹ ಫಲಾನುಭವಿಗಳು ಗುರುತಿಸಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಮಗೆ ಗಂಗಾ ಕಲ್ಯಾಣ ಕೊಡ್ತೀವಿ ಅಂತ ಹೇಳೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದರೆ ಯಾರು ಈಗ ಏನಾಗ್ಬಿಟ್ಟಿದೆ, ಅವ್ರಿಗೆ ನಂಬಿಕೆನೇ ಬರ್ತಾ ಇಲ್ಲ.
ಹೌದು.
ಈ ದುಡ್ಡು ಕೊಡಲಿಲ್ಲ ಅಂತಂದರೆ ಯಾರೋ ಬ್ರೋಕರ್ ಮುಖಾಂತರ ಹೋದರೆ ಮಾತ್ರ ಇದು ಗಂಗಾ ಕಲ್ಯಾಣ ಸಿಗುತ್ತೇನೋ, ನೇರವಾಗಿ ಇದು ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಿಗೆ ರೈತರಿಗೆ ತಿಳುವಳಿಕೆ ಇದೆ. ಅದು ತಪ್ಪು ತಿಳುವಳಿಕೆ. ನಮ್ಮ ತಾಲೂಕಲ್ಲಿ ಆ ಥರ ಆಗಕ್ಕೆ ನಾವು ಬಿಡೋದಿಲ್ಲ, ಆಯಿತಾ? ಒಳ್ಳೆ ಕೆಲಸಗಳೇ ನಾವು ಮಾಡ್ತೀವಿ. Thank you.